ಪರಮ ಪೂಜ್ಯ ಶ್ರೀಗಳ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳು. ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ, ಇದೊಂದು ತುಂಬ ವಿಶೇಷ ಪ್ರಸಂಗ ಅಂದ್ಕೊಂಡಿದ್ದೀನಿ ನಾನು. ಎರಡು ಮಹಾಚೇತನಗಳು, ಒಬ್ಬರದು ಜನ್ಮಾರಾಧನೆ, ಜನ್ಮಾರಾಧನೆ ದಿವಸ ಇನ್ನೊಬ್ಬರು ಮಹಾತ್ಮರ ನೆನೆಸ್ಕೊಳ್ಳುವಂಥ ಭಾಗ್ಯ. ಆಗಲೇ ವೀಣಾವ್ರು ಹೇಳಿದ ಹಾಗೆ ನನಗಿಬ್ಬರ ದರ್ಶನವೂ ಸಿಕ್ಕಿತ್ತು. ನಾನಿಲ್ಲಿ ಬೆಳಗ್ಗೆ ಹೇಳ್ತಾ ಇದ್ದೆ, 67ರಿಂದ 70ರವರೆಗೂ ಈ ಜಾಗಕ್ಕೆ ಬರ್ತಾ ಇದ್ದೆ ನಾನು. 1967ರಿಂದ 70ರವರೆಗೂ ಬಂದಾಗ ವಾಪಸ್ ಮತ್ತೆ ನಾನು ಕಲ್ಲಳ್ಳಿಗೆ ಬರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಕಲ್ಲಳ್ಳಿಗೆ ಮತ್ತೆ ನಾನು ಎಳ್ಕೊಂಡು ಬಂದದ್ದು ವೀಣಾ ಅವರ ಪ್ರೀತಿ, ಅವರಂತಃಕರಣ. ಹಾಗಿಗೂ ಈಗೂ ತುಂಬ ವ್ಯತ್ಯಾಸ ಇದೆ. ಯಾಕೆ ಇದನ್ನು ನೆನತಾ ಇದ್ದೇನೆಂದರೆ, ಯಾವಾಗಲೂ ವ್ಯಕ್ತಿ ಹತ್ತಿರ ಇದ್ದಾಗ ಅದರ ಬೆಲೆ ಅರ್ಥ ಆಗಿರೋಲ್ಲ ನಮಗೆ. ಯಾವಾಗ ಒಂದು ವ್ಯಕ್ತಿ ಆಗಲಿ ಒಂದು ವಸ್ತುವಿನ ಬೆಲೆ ಅರ್ಥ ಆಗಬೇಕಾದ್ರೆ ಅಂತರ ಬೇಕಾಗತ್ತೆ. ಒಬ್ಬ ಜರ್ಮನ್ ವಿಜ್ಞಾನಿ ಒಂದು ಪುಸ್ತಕ ಬರೆದಿದ್ದಾರೆ, ಅದರಲ್ಲೊಂದು ಘಟನೆ ಬರೀತಾರೆ. ಒಬ್ಬ ಮನುಷ್ಯ ಸಮುದ್ರ ದಂಡೆಗೆ ಹೋದಂತೆ ಮಕ್ಕಳನ್ನೆಲ್ಲ ಕರ್ಕೊಂಡು ಆಟ ಆಡಬೇಕು ಅಂತ. ಆ ಪುಟ್ಟ ಮಗು ಬುಟ್ಟಿ ಹಿಡ್ಕೊಂಡು ನೀರಲ್ಲಿ ಹೀಗೆ ಆಟ ಆಡ್ತಿತ್ತಂತೆ. ಒಂದು ಮೀನು ಹಾರಿ ಪುಟ್ಟಿಯಲ್ಲಿ ಬಿತ್ತು. ಆ ಮಗುಗೆ ಆಶ್ಚರ್ಯ ಆಯಿತು, ಗಾಬರಿನೂ ಆಯಿತು. ಆ ಮಗು ಬಿಸಾಕ್ಬಿಡ್ತು ದಂಡೆ ಮೇಲೆ. ಮೀನು ನೀರು ದಾಟಿ ದಂಡೆ ಮೇಲೆ ಬಿದ್ದಾಗ ಉಸಿರುಗಟ್ಟಿ ಒದ್ದಾಡೋಕ್ಕೆ ಶುರು ಆಯಿತು. ಮಗುಗದು ಗೊತ್ತಿಲ್ಲ, ಅದೇನು ಅನ್ನಿಸ್ತು ಗೊತ್ತಿಲ್ಲ. ಒಂದು ನಿಮಿಷ ಆದಮೇಲೆ ಆ ಮೀನನ್ನು ಹಿಡಿದು ಮತ್ತೆ ನೀರಲ್ಲಿ ವಾಪಸ್ ಹಾಕ್ತಂತೆ. ಅವನಿಗೆ ಚಂದ ಬರೀತಾನದನ, ಈ ಮೀನು ನೀರಲ್ಲೇ ಹುಟ್ಟಿ ನೀರಲ್ಲೇ ಬೆಳೆದದ್ದು, ನೀರಲ್ಲೇ ಇದ್ದದ್ದು, ಆದರೆ ನೀರಿನ ಬೆಲೆ ಅರ್ಥ ಆಗಿರಲಿಲ್ಲ ಅದಕ್ಕೆ. ಯಾವಾಗ ನೀರು ಬಿಟ್ಟು ಹೊರಗೆ ಬಂತೋ ಅವು ನೀರಿನ ಅನಿವಾರ್ಯತೆ, ಅವಶ್ಯಕತೆ ಅರ್ಥ ಆಯಿತು ಅದಕ್ಕೆ. ಅವನು ಹೇಳ್ತಾನೆ, ಜೀವನದಲ್ಲಿ ಯಾವುದೇ ಒಂದು ದೊಡ್ಡ ಚಿತ್ರ ನಮ್ಮ ಕಣ್ಣು ಮುಂದಿದ್ದಾಗ, ತುಂಬ ಹತ್ತಿರ ಇದ್ದಾಗ ಬೆಲೆ ಅರ್ಥ ಆಗಲ್ಲ. ನಿಮ್ಮ ಬೆರಳನ್ನು ಕಣ್ಣು ಮುಂದೆ ಹೆಂಗೆ ಇಟ್ಕೊಂಡ್ರೆ ಮುಂದಿನ ಬೆಟ್ಟ ಕೂಡ ಕಾಣಿಸೋದಿಲ್ಲ. ಆ ಬೆರಳಿನ ಹಿಂದೆ ಸರಿಸಿದಾಗ ಬೆಟ್ಟ ಎಷ್ಟು ದೊಡ್ಡದು, ಬೆರಳು ಎಷ್ಟು ಸಣ್ಣದು ಅಂತ ಗೊತ್ತಾಗತ್ತೆ. ಹಾಗೆ ಕಾಲಕ್ರಮದಲ್ಲಿ ನಾವು ಕಂಡುಕೊಂಡು ಬಂದಾಗ ಎಂಥ ಭಾಗ್ಯವಂತರು ನಾವು ಅಂತ. ಆಗ ಶ್ರೀಗಳು ಭಾಳ ಚಂದ ಹೇಳಿದರು, ಸಿದ್ಧಾನಂದ ಸ್ವಾಮಿಗಳು. ಅವರಿದ್ದ ಕಾಲದಲ್ಲಿ ನಾವಿದ್ವಿ ಅಂತ ಅನ್ನೋದಕ್ಕಿಂತ ನಾವಿದ್ದಾಗ ಅಂಥ ಒಂದು ಮಹಾತ್ಮರ ನಮ್ಮ ಜೊತೆಗೆ ಇದ್ರಲ್ಲ ಅಂತ ಅನ್ನೋ ಭಾವನೆ ಬರ್ತದೆ. ನನಗೆ ಮುಖ್ಯ ನೆನಪಾಗೋದು ನಮ್ಮ ದಾರ್ಶನಿಕ ಕವಿ ಕೆ.ಸಿ. ಶಿವಪ್ಪನವರ ಚೌಪದಿ, ಬಂದಿತ್ತ ಮೆರೆಯದೆಯೇ ನಡೆದು ಮೌನದಿ ಮೆಲ್ಲ ಈಕ್ಷಿಸುತ್ತ ಹೂಬನವ ಚಲಿಸಿದವರಿವರು, ಅರಿವು ದಾಸೋಹದಲ್ಲಿ ತೃಪ್ತಿ ಕಂಡವರಿವರು, ಇವರೇ ಸಿದ್ಧೇಶ್ವರರೋ ಮುದ್ದುರಾಮ. ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಅಂತ ಅದ್ಭುತ ಮಾತದು. ಅವರು ಬಹುಶಃ ಇಡೀ ವ್ಯಕ್ತಿತ್ವವನ್ನು 4 ಸಾಲಲ್ಲಿ, ಅದು 3.5 ಸಾಲಲ್ಲಿ ಕೆತ್ತಿಟ್ಟಿದ್ದಾರೆ. ಬಂದಿತ್ತ ಮೆರೆಯದೆಯೇ, ಏನು ಕೋಟಿ ಕೋಟಿ ಜನ ಅವರ ಅಭಿಮಾನಿಗಳು, ಅವರ ಭಕ್ತರು, ಅದ್ರ ಬಗ್ಗೆ ಒಂಚೂರು ಹಮ್ಮಿಲ್ಲ, ಅದನ್ನು ಮೆರೆಯಲಾರ್ದೇನೆ ಬಂದಿತ್ತ ಮೆರೆಯದೆಯೇ ನಡೆದು ಮೌನದಿ ಮೆಲ್ಲ. ಅವ್ರು ಯಾವಾಗಲೂ ಹಾಗೆ ನಡಿಗೆ ಆಗಲಿ ಮಾತಾಗಲಿ ಎಲ್ಲ ಮೆಲ್ಲ ಮೆಲ್ಲಗೆ ಮಾತಾಡೋದು. ನಡೆದು ಮೌನದಿ ಮೆಲ್ಲ ಈಕ್ಷಿಸುತ್ತ ಹೂಬನವ ಚಲಿಸಿದವರಿವರು. ನಿಸರ್ಗ ಯಾವಾಗಲೂ ನಿಸರ್ಗ. ನಾನು ನೆನಪಿದೆ, ಸುತ್ತೂರಿಗೆ ಹೋದಾಗ ಆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಹೋಗೋದು, ಸಾಯಂಕಾಲ ಹೋಗೋಣ ಬರ್ರಿ ವಾಕಿಂಗಿಗೆ ಅನ್ನೋರು. ಆ ದಟ್ಟ ಭತ್ತದ ಗದ್ದೆ ನಡುವೆ ಒಂದು ಮನೆ, ಆ ಮನೆಯಲ್ಲಿ ಗುರುಗಳಿರಬೇಕು. ಹೀಗೆ ಹೋಗ್ತಿರ್ಬೇಕಾದ್ರೆ ನಿಂತು ಬಿಡೋದು, ಏನು ಚಂದ ಅದಲ್ಲ ಇದು ನೋಡ್ರಿ, ಗಾಳಿ ಬೀಸಿದಾಗ ಹೆಂಗಾಗ್ತದೆ. ಆ ಆನಂದಿಸೋದು ಅದಲ್ಲ, ಅದು ನಾನು ಬಹುಶಃ ಯಾರ ಕಡೆ ಕಂಡಿಲ್ಲ. ಅದನ್ನು ವರ್ಣನೆ ಮಾಡೋರನ್ನ ಕೇಳಿದ್ದೀನಿ, ಅನುಭವಿಸೋರನ್ನ ಕಂಡಿಲ್ಲ. ಅದು ಬರೆದಾರವರು, ಹೂಬನವ ಚಲಿಸಿದವರಿವರು, ಅರಿವು ದಾಸೋಹದಲ್ಲಿ ತೃಪ್ತಿ ಕಂಡವರಿವರು. ಆಮೇಲೆ 3 ಥರದ ದಾಸೋಹಗಳು ಅಂತ ಹೇಳ್ತೀವಿ: ಅನ್ನ, ಅರಿವು, ಆಶ್ರಯ. ಅನ್ನ ಅರಿವುಗಳು, ಅನ್ನ ಆಶ್ರಯಗಳನ್ನು ಕೊಟ್ಟಿದ್ದಾರೆ, ಬೇಕಾದಷ್ಟು ಜನ ಕೊಟ್ಟಿದ್ದಾರೆ. ಅರಿವನ್ನು ಕೊಡೋದಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿಕೊಂಡವರು ಸಿದ್ದೇಶ್ವರ ಸ್ವಾಮಿಗಳು. ಅರಿವು ಪ್ರತಿಯೊಂದು ಕಡೆ ಬಂದಾಗ ಧ್ಯಾನ ಬರಬೇಕು, ಧ್ಯಾನ ಬರಬೇಕು, ಧ್ಯಾನ ಒಂದು ಕ್ಷಣ ಕಳ್ಕೋಬಾರ್ದು ಅಂತ. ಇದು ಭಾಳ ದೊಡ್ಡ ಪ್ರಸಂಗ ನಾನು ಹೇಳೋದು. ಎಲ್ಲಿ ನಾವು ಜ್ಞಾನವನ್ನು ಕಳ್ಕೋತೀವೋ ನಮ್ಮ ನೆಲೆ ಕಳ್ಕೋತೀವಿ ಅಂತ. ಕುರುಕ್ಷೇತ್ರ ಯುದ್ಧ ನಡೆದಿದೆ. ಅವಾಗೆಲ್ಲ ಯುದ್ಧ ಬಹುಶಃ ಗೌರ್ಮೆಂಟ್ ನೌಕರಿ ಇದ್ದಂಗೆ ಇತ್ತು ಅನ್ನಿಸ್ತದೆ. 5:30 ಮುಗಿಸ್ತಿದ್ರು, ತಮ್ಮ ತಮ್ಮ ಪಾಡಿಗೆ ತಮ್ಮ ಟೆಂಟಿಗೆ ಹೋಗೋರು, ನಾಳೆ ರಿಪೇರಿ ಮಾಡ್ಕೊಂಡು ಯುದ್ಧಕ್ಕೆ ಹೋಗೋದು. ಮತ್ತೆ 16 ದಿವಸ ಮುಗಿದು ಹೋಗಿದೆ ಯುದ್ಧ. ಈ ಕಡೆ ಭೀಷ್ಮಾಚಾರ್ಯರು ಶರಶೆಯಲ್ಲಿ ಮಲ್ಕೊಂಡಿದ್ದಾರೆ, ದ್ರೋಣಾಚಾರ್ಯರು ಹೋದರು, ಕರ್ಣ ಹೋದ, ಎಲ್ಲರೂ ಹೋದರು. ಇನ್ನು ಪಾಂಡವರು ತಾವು ಗೆದ್ದಿತೀವಿ ಅಂತ ಖಾತ್ರಿಯಾಗಿದೆ, ಕೌರವರಿಗೂ ಖಾತ್ರಿ ಇದೆ ಪಾಂಡವರು ಗೆದ್ದಿದ್ದಾರೆ ಅಂತ. ಈ ಪಾಂಡವರು ತಾಂಡದಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಹರಟೆ ಹೊಡ್ಕೊಂಡು ನಗನಗ್ತಾ ಇದ್ದಾರೆ. ಕೃಷ್ಣ ಗಂಟು ಮುಖ ಹಾಕೊಂಡಿದ್ದಂತೆ. ಧರ್ಮರಾಜನಿಗೆ ಆಶ್ಚರ್ಯ, ದಿನ ನಮ್ಮನ್ನು ಉತ್ತೇಜನ ಕೊಡುವಂಥ ಮನುಷ್ಯ, ಸಂತೋಷವಾಗಿ ನಗನಗ್ತಾ ಮಾತಾಡುವಂಥ ಕೃಷ್ಣ ಇವತ್ತೇ ಗಂಟು ಮುಖ ಹಾಕೊಂಡಿದ್ದಾನೆ. ಯಾಕೆ ಕೃಷ್ಣ, ಏನಾಯಿತು, ಗಂಭೀರ ಆಗಿದ್ದೀಯಲ್ಲ ಅಂದಂತೆ. ಏನು ಮೂರ್ಖರಿದ್ದೀರಿ ನೀವು, ಸೂರ್ಯ ಮುಳುಗ್ತಾ ಇದ್ದಾನೆ, ಕಲ್ಪನೆ ಇಲ್ಲ ನಿಮಗೆ ಅಂದ. ಅರ್ಜುನ್ ಸ್ವಲ್ಪ ಸಲಿಗೆ ಜಾಸ್ತಿ ಕೃಷ್ಣನ ಜೊತೆಗೆ. ಅದೇನು ವಿಶೇಷ ಕೃಷ್ಣ, ದಿನ ಮುಳುಗ್ತಾನೆ, ಮರುದಿವಸ ಹೇಳ್ತಾನೆ, ಅದರಲ್ಲಿ ಏನಿದೆ ಅಂತ. ಮೂರ್ಖ, ನಾ ಹೇಳೋದು ಈ ಸೂರ್ಯನ ಬಗ್ಗೆ ಹೇಳ್ತಾ ಇಲ್ಲ, ಜ್ಞಾನದ ಸೂರ್ಯ ಮುಳುಗ್ತಾ ಇದ್ದಾನೆ. ನಿಮ್ಮ 4-6 ತಲೆಮಾರದ ಜ್ಞಾನದ ನಿಧಿಯಾದಂಥ ಭೀಷ್ಮ ಶರಶೆಯಲ್ಲಿ ಬಂದ್ಕೊಂಡಿದ್ದಾನೆ, ಉತ್ತರಾಯಣ ಬರೋದನ್ನು ಕಾಯ್ತಾ ಇದ್ದಾನೆ, ದೇಹ ಬಿಡ್ತಾನೆ. ಅವನು ಹೋದರೆ ಜ್ಞಾನ ಹೋಗ್ಬಿಡ್ತದೆ, ಪಡ್ಕೊಳ್ರಿ ಅದನ್ನು.
ಧರ್ಮರಾಜ ಹೇಳ್ತಾನೆ, ನಾವೇ ಬಾಣ ಹೊಡೆದು ಉಳಿಸಿದ್ದವನ್ನ ಹೋಗಿ ಮಾತಾಡ್ಸೋದು ಹೇಗೆ ಅಂತ. ಮರುದಿನ ಕೃಷ್ಣ ಅವ್ರನ್ನ ಕರ್ಕೊಂಡು ಹೋಗಿ ಭೀಷ್ಮರಿಗೆ ಹೇಳ್ತಾನೆ, ನಿನಗಿರುವಂಥ ಜ್ಞಾನವನ್ನು ಧರ್ಮರಾಜನಿಗೆ ಕೊಡು, ಮುಂದೆ ರಾಜ ಆಗುವನು ನಾನು ಕೊಡು. ಈ ಥರದ ಜ್ಞಾನದ ತಹತಾಯಿಕೆ ಇದೆಯಲ್ಲ, ಏನು ಕಳ್ಕೊಂಡ್ರು ಅಡ್ಡಿಲ್ಲ, ಜ್ಞಾನ ಕಳ್ಕೋಬಾರ್ದು. ಪ್ರತಿ ಕ್ಷಣ ಅರಿವು ದಾಸೋಹದಲ್ಲಿ ತೃಪ್ತಿ ಕಂಡವರಿವರು, ಇವರೇ ಸಿದ್ದೇಶ್ವರರು ಮುದ್ದು ರಾಮ ಅಂತ ಹೇಳಿದ್ರು. ಬಿಜ್ಜರಿಗೆಯಲ್ಲಿ ಹುಟ್ಟಿದಂಥ ಸಿದ್ಧಗೊಂಡ ಅನ್ನುವಂಥ ಒಬ್ಬ ಬಾಲಕ 82 ವರ್ಷದ ಮಹಾಯಾತ್ರೆಯೊಳಗೆ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಾಗಿ ಜಗದ್ವಿಖ್ಯಾತರಾಗಿ ನಡೆದಾಡೋ ದೇವರು ಅಂತ ಹೆಸರಾದದ್ದು ವಿಜಯಪುರದ ನೆಲದ ಪುಣ್ಯ ವಿಶೇಷ. ಸಾಮಾನ್ಯವಾಗಿ ಹೇಳ್ತಾರೆ, ಭೂಮಿಯ ಪುಣ್ಯದಿಂದ 100 ವರ್ಷಕ್ಕೋ 1000 ವರ್ಷಕ್ಕೋ ಇಂಥ ಮಹಾತ್ಮರು ಬರ್ತಾರೆ. ಅವರಿಂದಾಗಿ ಪುಣ್ಯ ನೆಲಕ್ಕೆ ಹರಿದು ಬರ್ತದಂತೆ. ಅಂಥ ವ್ಯಕ್ತಿಗಳಿಂದಾಗಿ ಪುಣ್ಯ ನೆಲಕ್ಕೆ ಹರಿದು ಬರೋದ್ರಿಂದ ಆ ಭೂಮಿ ಪುಣ್ಯ ಭೂಮಿ ಆಗ್ತದೆ, ತೀರ್ಥಕ್ಷೇತ್ರ ಆಗ್ತದೆ ಅಂತ. ಹಾಗೆ ಇಡೀ ವಿಜಯಪುರವನ್ನು ತೀರ್ಥಕ್ಷೇತ್ರವನ್ನಾಗಿ ಮಾಡಿದವರು ಸಿದ್ದೇಶ್ವರ ಮಹಾಸ್ವಾಮಿಗಳು. ವಿಜಯಪುರ ಒಂದಲ್ಲ, ಅಡ್ಡಾಡಿದ ಪ್ರತಿಯೊಂದು ಜಾಗವನ್ನು ತೀರ್ಥಕ್ಷೇತ್ರ ಮಾಡಿದಂಥವ್ರು. ಎಲ್ಲಿ ಹೋಗ್ತಾರೆ ಅಲ್ಲಿ ಮಾತಾಡಬೇಕು, ಆ ಪ್ರೀತಿ ಹರಿಸ್ಬೇಕು. ಒಂದು ಅನುಕೂಲ ಏನಾಯಿತು ಸಿದ್ದೇಶ್ವರ ಸ್ವಾಮಿಗಳಿಗೆ ಅಂದರೆ, ವಜ್ರ, ಅದು ಅಪೂರ್ವವಾದಂಥ ವಜ್ರ. ವಜ್ರಕ್ಕೆ ಸಾಣೆ ಹಿಡಿಬೇಕಾಗತ್ತೆ. ಸಾಣೆ ಹಿಡಿದಾಗೆ ಅದರ ಪ್ರತಿಫಲನ ಹೆಚ್ಚಾಗುವಂಥದ್ದು. ಸಾಣೆ ಹಿಡಿಯೋದಕ್ಕೆ ಸಮರ್ಥರಾದಂಥ ಜ್ಞಾನಯೋಗಾಶ್ರಮದ ಸಂಸ್ಥಾಪಕರು, ವೇದಾಂತ ಕೇಸರಿ ಆದಂಥ ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳ ಸಂಪರ್ಕ ಬಂತು. ಅವರು ಸಾಣೆ ಹಿಡಿಸಿದರು. 19ನೇ ವಯಸ್ಸಿಗೆ, ಎಷ್ಟೋ ಜನಕ್ಕೆ 19 ವಯಸ್ಸಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. 19ನೇ ವಯಸ್ಸಿಗೆ ಗುರುಗಳು ಮಾಡಿದಂಥ ಪ್ರವಚನಗಳನ್ನು ಸೇರಿ ಬಟ್ಟೆ ಇಳಿಸಿ 400 ಪುಟದ ಸಿದ್ಧಾಂತ ಶಿಖಾಮಣಿಯನ್ನು ಬರೆದ್ರಲ್ಲ 19ನೇ ವರ್ಷಕ್ಕೆ. ಪವಾಡ ಅನಿಸೋದಿಲ್ಲ 19ನೇ ವರ್ಷಕ್ಕೆ. ಇವತ್ತಿಗೂ ಕೂಡ ನಾನು ಓದ್ತೀನಿ, ಆ ಪುಸ್ತಕ ಓದಿದಾಗ ಅನಿಸುತ್ತೆ, ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಪ್ರವಚನಗಳನ್ನು ಕೇಳಬಹುದು, ಅದನ್ನು ಕ್ರೋಢೀಕರಿಸಿ ಒಂದು ಅರ್ಥ ಬರುವ ಹಾಗೆ ಜೋಡಿಸೋದಿದೆಯಲ್ಲ, ನಿಜವಾಗ್ಲೂ ಅದ್ಭುತವಾದ ಕಾರ್ಯವನ್ನು 19ನೇ ವಯಸ್ಸಿಗೆ ಮಾಡಿದರು. ಅದಾದ ನಂತರ ಬಂದಂಥ ಗ್ರಂಥಗಳೆಷ್ಟು, ಪ್ರವಚನಗಳೆಷ್ಟು ಲೆಕ್ಕನೇ ಇಲ್ಲ.